ಓಂ ಶಾಂತಿ. ನಾನೊಂದು ಪವಿತ್ರ ಆತ್ಮ, ಹೋಲಿಯೆಸ್ಟ್ ಹಾಗೂ ಸದಾ ಹೈಯೆಸ್ಟ್ ಸ್ಥಿತಿಯಲ್ಲಿ ಸ್ಥಿತನಾಗಿರುವ ವಿಶೇಷ ಆತ್ಮನಾಗಿದ್ದೇನೆ. ಸದಾ ಸರ್ವ ಖಜಾನೆಯಿಂದ ಸಂಪನ್ನ ರಿಚೆಸ್ಟ್ ಆತ್ಮನಾಗಿದ್ದೇನೆ. ನಾನು ಪದ್ಮ ಪದಂ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ. ನಾನು ನನ್ನ ಮನಸ್ಸು, ಬುದ್ಧಿ, ಸಂಸ್ಕಾರದ ಮೇಲೆ ರಾಜ್ಯ ಮಾಡುವಂತಹ ಸ್ವರಾಜ್ಯ ಅಧಿಕಾರಿಯಾಗಿದ್ದೇನೆ. ಒಂದು ಸೆಕೆಂಡ್ನಲ್ಲಿ ಮನಸ್ಸು ಬುದ್ಧಿಯನ್ನ ಆರ್ಡರ್ನ ಪ್ರಮಾಣ ಅಶರೀರಿಯಾಗಿ ಹಾರುವ ಕಲೆಯಲ್ಲಿ ಹಾರುತ್ತಾ ಬಾಪ್ದಾದರವರ ಬಳಿ ವತನಕ್ಕೆ ತಲುಪಿದ್ದೇನೆ. ಬಾಪ್ದಾದರವರು ನನಗೆ ಪವಿತ್ರತೆಯ ಶಕ್ತಿಶಾಲಿ ದೃಷ್ಟಿಯನ್ನು ನೀಡಿ ನನ್ನ ಎಲ್ಲ ಬಲಹೀನತೆಗಳನ್ನು, ದೌರ್ಬಲ್ಯತೆಗಳನ್ನು ಭಸ್ಮ ಮಾಡುತ್ತಿದ್ದಾರೆ. ನಾನು ಶುದ್ಧ ಆತ್ಮನಾಗುತ್ತಿದ್ದೇನೆ. ನನಗೆ ಅತೀಂದ್ರಿಯ ಸುಖದ ಅನುಭೂತಿಯಾಗುತ್ತಿದೆ. ಬಾಪ್ದಾದರವರು ತಮ್ಮ ಪ್ರೇಮಪೂರಿತ ನಯನಗಳಿಂದ ನನ್ನಾತ್ಮನನ್ನ ನಿಹರಿಸುತ್ತಲಿದ್ದಾರೆ. ಬಾಪ್ದಾದರವರು ನನ್ನಾತ್ಮನನ್ನು ನೋಡಿ ಹರ್ಷಿತವಾಗುತ್ತಿದ್ದಾರೆ. ನಾನಾತ್ಮನು ಸಹ ಬಹಳ ಪ್ರೇಮದಿಂದ ತಂದೆಯನ್ನ ನೋಡುತ್ತಾ ನೋಡುತ್ತಾ ಅವರ ಸಂಘದ ಬಣ್ಣದಲ್ಲಿ ಬಣ್ಣಿತನಾಗಿದ್ದೇನೆ. ತಂದೆಯ ಸಮಾನ ಅವ್ಯಕ್ತ ಫರಿಷ್ಠೆಯಾಗಿದ್ದೇನೆ.
ನಾನು ನನ್ನದು ಎಂಬುದನ್ನು ಬಾಬಾ ನಿಮ್ಮದು ಎಂಬುದರಲ್ಲಿ ಪರಿವರ್ತನೆ ಮಾಡಿ ಬೆಗರ್ ಟು ಪ್ರಿನ್ಸ್ ಆಗುತ್ತಿದ್ದೇನೆ. ನಾನಾತ್ಮ ನನ್ನ ತನು ಮನ ಧನ ಸಂಬಂಧ ಎಲ್ಲವನ್ನ ತಂದೆಗೆ ಅರ್ಪಿಸಿದ್ದೇನೆ. ನನಗೆ ನನ್ನವರು ಅಂತ ಒಬ್ಬ ಬಾಬಾ ಬಿಟ್ಟರೆ ಬೇರೆ ಯಾರೂ ಇಲ್ಲ. ಈ ಮಹಾಮಂತ್ರವನ್ನು ನನ್ನದಾಗಿಸಿಕೊಂಡಿದ್ದೇನೆ. ಇದಕ್ಕೆ ರಿಟರ್ನ್ನಲ್ಲಿ ಬಾಪ್ದಾದ ನನಗೆ ತನ್ನ ಸರ್ವ ಅವಿನಾಶಿ ಪ್ರಾಪ್ತಿಗಳಿಂದ ಸಂಪನ್ನ ಮಾಡುತ್ತಿದ್ದಾರೆ. ಆ ಅವಿನಾಶಿ ಪ್ರಾಪ್ತಿಗಳನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ, ಸುಡಲು ಸಾಧ್ಯವಿಲ್ಲ, ಮುಳುಗಿಸಿ ಸಮಾಪ್ತಿ ಮಾಡಲು ಸಾಧ್ಯವಿಲ್ಲ. ಬಾಪ್ದಾದರವರು ನನಗೆ ಜ್ಞಾನದ, ಸುಖದ, ಶಾಂತಿಯ, ನಿಸ್ವಾರ್ಥ ಸತ್ಯ ಪ್ರೇಮದ ಖಜಾನೆಗಳಿಂದ ಭರ್ಪೂರ್ ಮಾಡಿದ್ದಾರೆ. ಈ ಖಜಾನೆಗಳನ್ನು ವಿಶ್ವದ ದುಃಖಿ ಅಶಾಂತ ಆತ್ಮಗಳಿಗೆ ಸಕಾಶ ನೀಡುವಲ್ಲಿ ಉಪಯೋಗಿಸುತ್ತಲಿದ್ದೇನೆ. ಅದು ಕಾರಣ ನನ್ನ ಜಮಾದ ಖಾತೆ ದಿನೇ ದಿನೇ ಹೆಚ್ಚುತ್ತಲಿದೆ. ಈ ಖಜಾನೆಗಳನ್ನು ನಾನು ಭಕ್ತ ಆತ್ಮರಿಗಾಗಿಯೂ ಸಹ ಉಪಯೋಗದಲ್ಲಿ ತರುತ್ತಲಿದ್ದೇನೆ. ಈಗ ನನ್ನ ಸನ್ಮುಖದಲ್ಲಿ ಒಂದು ಸುಂದರ ದೃಶ್ಯ, ಒಂದು ವಿಶಾಲ ಮಂದಿರ. ಆ ಮಂದಿರದಲ್ಲಿ ನನ್ನ ಸುಂದರ ಜಡಮೂರ್ತಿ ಪ್ರತಿಷ್ಠಾಪಿಸಲ್ಪಟ್ಟಿದೆ.
ಅನೇಕ ಭಕ್ತಾತ್ಮರುಗಳು ನನ್ನನ್ನು ಕರೆಯುತ್ತಲಿದ್ದಾರೆ. ಹೇ ಪೂಜ್ಯ ಆತ್ಮ, ದೇವ ಆತ್ಮ, ನಮಗೆ ದರ್ಶನ ನೀಡಿ, ಸುಖ ಕೊಡಿ, ಶಾಂತಿ ಕೊಡಿ, ಖುಷಿ ಕೊಡಿ, ನಮ್ಮ ಎಲ್ಲ ಅಜ್ಞಾನದ ಅಂಧಕಾರ ದೂರ ಮಾಡಿ ಎಂದು ಭಕ್ತಾತ್ಮರ ಕರೆ ನನ್ನಾತ್ಮನ ಬಳಿಗೆ ತಲುಪುತ್ತಲಿದೆ. ಎಲ್ಲ ಭಕ್ತರ ಮನೋಕಾಮನೆಗಳನ್ನು ಪೂರ್ಣ ಮಾಡಲು ಬಾಪ್ದಾದರವರಿಂದ ಸಿಕ್ಕಿರುವ ಎಲ್ಲ ಖಜಾನೆಗಳನ್ನು ಮುಕ್ತ ಹೃದಯದಿಂದ ಹಂಚುತ್ತಲಿದ್ದೇನೆ. ಇದು ಕಾರಣ ಎಲ್ಲ ಭಕ್ತಾತ್ಮರ ಹೃದಯದಲ್ಲಿ ಶಾಂತಿ, ಶೀತಲತೆ, ನೆಮ್ಮದಿ ಸಿಗುತ್ತಿದೆ. ನಾನು ನನ್ನ ಪ್ರತಿ ಕರ್ಮದಲ್ಲಿ ತಂದೆಯ ನೆನಪು ಹಾಗೂ ತಂದೆಯ ಜೊತೆಗಿರುವಂತಹ ಅನುಭೂತಿ ಮಾಡುತ್ತಿದ್ದೇನೆ. ನನ್ನಲ್ಲಿ ಸದಾ ಖುಷಿ, ಶಾಂತಿ ಹಾಗೂ ಸಫಲತೆಯ ಪ್ರಾಪ್ತಿಯಾಗುತ್ತಲಿದೆ. ನಾನು ಡಬಲ್ ಲೈಟ್ ತೀವ್ರ ಪುರುಷಾರ್ಥಿ. ಅನೇಕ ಪರಿಸ್ಥಿತಿಗಳ ಏರುಪೇರಿನಲ್ಲಿ ತಂದೆಯ ಜೊತೆಯಲ್ಲಿ ಅಚಲನಾಗಿ ನಿಂತಿದ್ದೇನೆ. ನಾನು ನನ್ನ ಜೀವನದ ಹಾಗೂ ಅನೇಕರ ಜೀವನದಲ್ಲಿರುವ ಎಲ್ಲ ಚಿಂತೆಯನ್ನು ದೂರ ಮಾಡಲು ಗತಿಸಿ ಹೋದ ಘಟನೆಗಳ ಅಥವಾ ಸಮಸ್ಯೆಗಳ ಮಾತುಗಳನ್ನು ಪೂರ್ಣ ವಿರಾಮವನ್ನಿಟ್ಟು ಸಮಾಪ್ತಿ ಮಾಡುತ್ತಿದ್ದೇನೆ. ಕಳೆದದ್ದು ಕಳೆದು ಹೋಯಿತು, ಸಂಪೂರ್ಣ ಸಮಾಪ್ತಿಯಾಗಿದೆ. ನಾನು ಕ್ಷಮಾ ಸಾಗರನ ಸಂತಾನನಾಗಿದ್ದೇನೆ. ಮಾಸ್ಟರ್ ಕ್ಷಮಾ ಸಾಗರನಾಗಿದ್ದೇನೆ. ದಯಾಹೃದಯಿಯಾಗಿದ್ದೇನೆ. ಗತಕಾಲದ ಎಲ್ಲ ಘಟನೆಗಳನ್ನು ಸಮಾಪ್ತಿ ಮಾಡಿ ಮುಂದುವರಿಯುವಂತಹ, ವಿಸ್ತಾರವನ್ನು ಸಾರದಲ್ಲಿ ಸಮಾವೇಶ ಮಾಡುವಂತಹ, ಸದಾ ಹಗೂರವಾಗಿರುವಂತಹ ಫರಿಷ್ಠೆಯಾಗಿದ್ದೇನೆ. ಕೇವಲ ತಂದೆಯ ನೆನಪು ಹಾಗೂ ಸೇವೆಯಲ್ಲಿ ವ್ಯಸ್ತನಾಗಿರುವ ತೀವ್ರ ಪುರುಷಾರ್ಥಿ ಆತ್ಮ ನಾನಾಗಿದ್ದೇನೆ. ಸ್ವಪರಿವರ್ತನೆಯಿಂದ ವಿಶ್ವ ಪರಿವರ್ತನೆಯನ್ನು ತರುವಂತಹ ವಿಶೇಷ ಆತ್ಮ ನಾನಾಗಿದ್ದೇನೆ.